ಮೂಡಾ ಕೇಸ್ನಿಂದ ಸಿದ್ದರಾಮಯ್ಯನವರ ಜನಪ್ರಿಯತೆ ಕುಸಿದಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದೇ ಜನಗಳಿಗೆ ಇಷ್ಟ ಇಲ್ಲ. ಸಿದ್ದರಾಮಯ್ಯನ ಸರ್ಕಾರ ಹೋದರೆ ಸಾಕು ಅಂತ ಜನ ಕಾಯ್ತಾ ಇದ್ದಾರೆ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಬೇಕು ಅಂತೇಳಿ J D S B J P ನಾಯಕರು ಕಳೆದ ಮೂರ್ನಾಲ್ಕು ತಿಂಗಳಿಂದ ಸಿದ್ದರಾಮಯ್ಯನವರ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸ್ಕೊಂಡ್ಬಂದರು. ಸಿದ್ದರಾಮಯ್ಯನವರ ವಿರುದ್ಧ ಮೂಡ ಅನ್ನೋದು ನಮಗೆ ಬ್ರಹ್ಮಾಸ್ತ್ರವಾಗಿ ಸಿಕ್ಬಿಟ್ಟಿದೆ, ಈ ಒಂದೇ ವಿಚಾರ ಸಾಕು ಸಿದ್ದರಾಮಯ್ಯನವ್ರನ್ನ ಪದಚ್ಯುತಿಗೊಳಿಸೋದಕ್ಕೆ ಅಂತೆಲ್ಲ ಲೆಕ್ಕಾಚಾರ ಹಾಕೊಂಡಿದ್ರು. ರಾಜ್ಯದ ಜನತೆ ಸಿದ್ದರಾಮಯ್ಯನವರ ಸರ್ಕಾರದ ಬಗ್ಗೆ ಭ್ರಮ ನಿರಸನವನ್ನು ಹೊಂದ್ಬಿಟ್ಟಿದ್ದಾರೆ, ಈ ಸರ್ಕಾರ ಹೋದರೆ ಸಾಕು ಅಂತ ಇದ್ದಾರೆ ಅಂತೆಲ್ಲ ಹೇಳ್ತಿದ್ರು. ಆದರೆ ಇಂದು ಪ್ರಕಟವಾಗಿರುವಂತಹ ಮೂರು ಕ್ಷೇತ್ರಗಳ ಉಪಚುನಾವಣೆ ರಿಸಲ್ಟ್ ರಾಜ್ಯದ ಜನ ನಾವು ಸಿದ್ದರಾಮಯ್ಯನವರ ಪರವಾಗಿಯೇ ಇದ್ದೀವಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ನಡೆದಿರೋದು ಮೂರು ಕ್ಷೇತ್ರಕ್ಕಾಗಿರ್ಬೋದು ಉಪಚುನಾವಣೆ, ಆದರೆ ಆ ಮೂರು ಕ್ಷೇತ್ರಗಳು ರಾಜ್ಯದ ಮೂರು ಭಾಗಕ್ಕೆ ಸೇರತ್ತೆ. ಒಂದು ಕಲ್ಯಾಣ ಕರ್ನಾಟಕ, ಒಂದು ಕಿತ್ತೂರು ಕರ್ನಾಟಕ, ಮತ್ತೊಂದು ಹಳೆ ಮೈಸೂರು ಭಾಗ. ಈ ಮೂರು ಭಾಗದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ರಾಜ್ಯದ ಮತದಾರ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಜೈ ಅಂತ ಹೇಳಿದ್ದಾರೆ, ಅರ್ಥಾತ್ ಸಿದ್ದರಾಮಯ್ಯನವರಿಗೆ ಜೈ ಅಂತ ಹೇಳಿದ್ದಾರೆ ಅನ್ನೋ ವ್ಯಾಖ್ಯಾನಗಳು ಕೇಳಿ ಬರ್ತಿರೋದು. ಇದು ಈಗ ಕಾಂಗ್ರೆಸ್ ನಾಯಕರಿಗೆ ಮತ್ತು ಸಿದ್ದರಾಮಯ್ಯನವರಿಗೆ ವಿಪಕ್ಷ ನಾಯಕರ ವಿರುದ್ಧದ ಬಹುದೊಡ್ಡ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದೆ. ಕಳೆದ ಮೂರ್ನಾಲ್ಕು ತಿಂಗಳಿಂದ ನನ್ನ ತೇಜೋವಧೆ ಮಾಡಲಿಕ್ಕೆ ಬಿ ಜೆ ಪಿ ನಾಯಕರು ಏನೆಲ್ಲ ಸರ್ಕಸ್ ಮಾಡ್ತಾ ಇದ್ದಾರೆ, ರಾಜ್ಯದ ಜನರನ್ನು ನನ್ನ ಮೇಲೆ ಎತ್ತಿಕಟ್ಟುವ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆದರೆ ರಾಜ್ಯದ ಜನ ನನ್ನ ಕೈ ಬಿಟ್ಟಿಲ್ಲ, ರಾಜ್ಯದ ಜನ ನನ್ನ ಪರವಾಗಿದ್ದಾರೆ ಅಂತೇಳಿ ಈಗ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ನಾಯಕರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರಿಗೆ ಉತ್ತರ ಕೊಡುವಂತಹ ಒಂದು ಫಲಿತಾಂಶ ಇವತ್ತು ಬಂದಿದೆ ಅಂತಲೇ ಹೇಳಬಹುದು. ಸಂಡೂರಿನಲ್ಲಿ ಅನ್ನಪೂರ್ಣ ತುಕಾರಾಮ್ ಅವರು ಭರ್ಜರಿ ದಿಗ್ವಿಜಯನ ಬಾರಿಸ್ತಾರೆ. ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಈ ಮಟ್ಟಿನ ಗೆಲುವನ್ನು ಸಾಧಿಸ್ತಾರೆ ಅಂತ ಅವರ ಪಕ್ಷದ ಕೆಲ ನಾಯಕರಿಗೆ ಗೊತ್ತಿರಲಿಲ್ಲ. ಆದರೆ ಯೋಗೇಶ್ವರ್ ಅವರಿಗೆ ನಂಬಿಕೆ ಇತ್ತು. ಮೊನ್ನೆ ಅಷ್ಟೇ ಅವರು ಸಿದ್ದರಾಮಯ್ಯನವ್ರಿಗೆ ಹೇಳಿದ್ರಂತೆ, ನಾನು ಗೆದ್ದೇ ಗೆಲ್ತೀನಿ ಅಂತ. ಅದೇ ರೀತಿ ಇವತ್ತು ಯೋಗೇಶ್ವರ್ ಅವರು ಚನ್ನಪಟ್ಟಣದಲ್ಲಿ ಭರ್ಜರಿ ಅಂತರದಲ್ಲಿ ಜಯಬೇರಿಯನ್ನು ಬಾರಿಸಿದ್ದಾರೆ. ಇನ್ನು ಶಿಗ್ಗಾವಿ ಕ್ಷೇತ್ರ ಬಹಳ ಗಮನ ಸೆಳೆಯುವಂತಹ ಕ್ಷೇತ್ರ. ಆ ಕ್ಷೇತ್ರ ಕಳೆದ ಇಪ್ಪತ್ತು ವರ್ಷಗಳಿಂದ ಬಿ ಜೆ ಪಿಯ ಭದ್ರಕೋಟೆ ಆಗಿತ್ತು. ಆ ಕ್ಷೇತ್ರದಲ್ಲಿ ಅಹಿಂದ ಮತದಾರರೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಕೂಡ ಅಲ್ಲಿ ಕಾಂಗ್ರೆಸ್ ಗೆಲ್ಲೋದಕ್ಕೆ ಆಗಿರಲಿಲ್ಲ. ಬಸವರಾಜ ಬೊಮ್ಮಾಯಿ ಅವರು ನಿರಂತರವಾಗಿ ಗೆದ್ಕೊಂಡು ಬಂದಿದ್ದರು. ಆದರೆ ಈ ಬಾರಿಯಲ್ಲಿ ಬಿ ಜೆ ಪಿಗೆ ಹೀನಾಯ ಸೋಲಾಗಿದೆ. ಭರತ್ ಬೊಮ್ಮಾಯಿ ನಿರೀಕ್ಷೆಗೂ ಮೀರಿ ಅತ್ಯಂತ ಹೀನಾಯವಾಗಿ ಸೋಲನ್ನು ಅನುಭವಿಸಿದ್ದಾರೆ. ಅಲ್ಲಿ ಪಠಾಣ್ ಅವರು ಭರ್ಜರಿ ದಿಗ್ವಿಜಯವನ್ನು ಬಾರಿಸಿದ್ದಾರೆ. ಇದು ಬಿ ಜೆ ಪಿ ನಾಯಕರಿಗೆ ಬಹಳನೇ ಮುಖಭಂಗವನ್ನು ತಂದೊಡ್ಡಿರೋದು. ಅದರಲ್ಲೂ ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಈ ಸೋಲು ಮರ್ಮಾಘಾತ ಅಂತಲೇ ಹೇಳ್ಬಹುದು. ನಾವು ಜೆ ಡಿ ಎಸ್ ಒಂದಾಗ್ಬಿಟ್ಟಿದ್ದೀವಿ, ಇನ್ನು ನಮ್ಮನ್ನು ಹಿಡಿಯೋರು ಯಾರೂ ಇಲ್ಲ ಅಂತಾನೆ ಈ ಚುನಾವಣೆಯನ್ನು ಎದುರಿಸಿದ್ರು. ಆದರೆ ಈ ಚುನಾವಣೆಯಲ್ಲಿ ರಾಜ್ಯದ ಮೂರೂ ಭಾಗದ ಜನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಒಂದು ರೀತಿ ಜೈ ಅಂದಿದ್ದಾರೆ ಅನ್ನೋ ಮಾತೇ ಇವತ್ತು ರಾಜಕೀಯ ಪಡಸಲಿನಲ್ಲಿ ಕೇಳಿ ಬರ್ತಿರೋದು. ಹೀಗಾಗಿ ಈ ಮೂರು ಕ್ಷೇತ್ರಗಳ ಉಪಚುನಾವಣೆಯ ರಿಸಲ್ಟ್ ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಆನೆ ಬಲ ತಂದುಕೊಟ್ಟಿದೆ. ಸಿದ್ದರಾಮಯ್ಯನವರ ಹಿಂದೆ ಸಮಸ್ತ ಅಹಿಂದ ವರ್ಗ ನಿಂತಿದೆ ಮತ್ತು ಎಲ್ಲ ಜಾತಿಯ ಬಡವರು ಇದ್ದಾರೆ ಅನ್ನೋ ವ್ಯಾಖ್ಯಾನಗಳು ಕೇಳಿ ಬರ್ತಿದೆ.